ಹಲೋ, ನಮಸ್ಕಾರ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ, ಸುಸ್ವಾಗತ. ನಾನೇ ಸ್ವಲ್ಪ ಲೇಜಿ ಇದ್ದೀನಿ, ರೆಗ್ಯುಲರ್ ಆಗಿಲ್ಲ. ಏನಕ್ಕಂದರೆ ಒಂದು ವೀಡಿಯೋ ಮಾಡಿದ್ದು ಇನ್ನೊಂದು ತಪ್ಪು ತಿದ್ಕೊಂಡು ತಿದ್ಕೊಂಡು ಒಳ್ಳೆ ವೀಡಿಯೋ ಕೊಡಬೇಕು, ಆ ವೀಡಿಯೋದಿಂದ ಉಪಯೋಗ ಆಗಬೇಕು. ಈಗ 50ರಿಂದ ಏನು ಮಾಡ್ತಿದ್ದೀನಿ, 50ರದ್ದು ಒಂದು ಸಾಂಬಾರಿದೆ. ಬ್ಯೂಟಿಫುಲ್ ಆಗಿದೆ ಅಂದರೆ ದೇವ್ರ ಸತ್ಯನ ಲೈಕ್ ಕೊಡ್ತಾನೆ, 100% ನನಗೆ ಗೊತ್ತಿದೆ. ಅಂಥ ಸವಿಯಾದ ರುಚಿಕಟ್ಟಾದ ಸಾಂಬಾರು.
ನಾನು ಏಕೆ ಈ ತಮಿಳುನಾಡಿನ ಆಹಾರದ ಹಿಂದೆ ಬಿದ್ದಿದ್ದೇನೆ ಎಂದರೆ, ಅವುಗಳನ್ನು ಸಾವಿರಾರು ವರ್ಷಗಳ ಕೆಳಗೆ ಸಿದ್ಧರು ವನಸ್ಪತಿಯಿಂದ ತಯಾರಿಸಿ ಇಟ್ಟಿದ್ದಾರೆ ಮತ್ತು ದೇಹಕ್ಕೆ ಅಗಾಧವಾದ ಆರೋಗ್ಯ ನೀಡುವಂಥವುಗಳಾಗಿವೆ. ಉಣವೇ ವರಂತು.
ನಿಮ್ಮ ಔಷಧ ಆ ಲೆವೆಲ್ಗೆ ಅವರು ಫುಡ್ಡನ್ನು ಹದವಾಗಿ ಮಾಡಿ ಇಟ್ಟಿದ್ದಾರೆ. ಆ ಸೀರೀಸ್ ಶುರು ಮಾಡ್ತೀನಿ, ಯಾವ ಕಾರಣಕ್ಕೂ ತಪ್ಪಿಸ್ಕೋಬೇಡ್ರಿ. ಸಾಂಬಾರುಗಳು ಬರ್ತವೆ, ಸ್ಪೆಷಲಾದ ಸಾಂಬಾರುಗಳು, ಸ್ಪೆಷಲಾದ ಸಾಂಬಾರುಗಳು, ಸ್ಪೆಷಲಾದ ಡಿಶ್ಗಳು, ವೆರಿ ಟೇಸ್ಟಿ. ನಾನು ತಮಿಳ್ನಾಡಿಗೆ ಹೋಗಿ ಒಂದು ಸತಿ ಬಾಯಲ್ಲಿ ಇಟ್ಟಾಗ ಅನ್ನಿಸ್ತು ನನಗೆ, ಓಹ್ ಟೇಸ್ಟ್ ಅಂದರೆ ಅಂಥವೇ ಟೇಸ್ಟ್ಗಳನ್ನ ಕೊಡ್ತೀನಿ. ಸೊ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಅನ್ನಪೂರ್ಣೆ ಸದಾ ಪೂರ್ಣೆ.
ಅನ್ನಪೂರ್ಣೆ ಸದಾ ಪೂರ್ಣೆ.
ಶಂಕರ ಪ್ರಾಣವಲ್ಲಭೆ.
ಶಂಕರ ಪ್ರಾಣವಲ್ಲಭೆ.
ಅನ್ನಮೂಲಂ ಬಲಂ ಪುಂಸ ಬಲಮೂಲಂ ಹಿ ಜೀವನಂ. ಇದರ ಅರ್ಥ ಏನಂದರೆ, ಆಹಾರದಿಂದ ಶಕ್ತಿ ಹುಟ್ಟುತ್ತದೆ ಮತ್ತು ಶಕ್ತಿಯಿಂದ ಜೀವನ ಹುಟ್ಟುತ್ತದೆ. ಹಾಗಾಗಿ ಆಹಾರವೇ ಜೀವನಕ್ಕೆ ಮುಖ್ಯ ಕಾರಣ. ಅಗಂಸ ಕೇವಲಂ ಭುಂಕ್ತೇಯ ಪಚತಾತ್ಮ ಕಾರಣಾತ್. ಇದರ ಅರ್ಥ, ತನ್ನ ಸ್ವಾರ್ಥಕ್ಕಾಗಿ ಮಾತ್ರ ಅಡಿಗೆ ಮಾಡುವವನು ಪಾಪವನ್ನು ಬಿಟ್ಟು ಬೇರೇನನ್ನೂ ತಿನ್ನುವುದಿಲ್ಲ. ಇವರು ಮಹಾನ್ ಪಂಡಿತರು, ವಾಗ್ಮಿಯಾದ ವಾಗ್ಭಟರು, ಚರಕ ಮತ್ತು ಸುಶ್ರುತರಷ್ಟೇ ಪ್ರಸಿದ್ಧಿಯಾದವರು. ಅಷ್ಟಾಂಗ ಹೃದಯ ಇವರ ಅದ್ಭುತ ಕೃತಿಯಾಗಿದ್ದು, ಅದರ 8ನೇ ಅಧ್ಯಾಯ ಮಾತ್ರಾಶೀತಿಯ. ಮಾತ್ರ ಎಂದರೆ ಪ್ರಮಾಣ, ಎಷ್ಟು ಪ್ರಮಾಣದಲ್ಲಿ ಆಹಾರವನ್ನು ಸೇವಿಸಬೇಕು ಎಂದು ತಿಳಿಸಿದ್ದಾರೆ. ಆರೋಗ್ಯಕ್ಕಾಗಿ ಅದ್ಭುತವಾಗಿದೆ. ಭೋಜನಂ ಹೀನ ಮಾತ್ರಂ ತೂನ ಬಲೋಪಚಯ ಯೋಜ್ಯತೆ ಸರ್ವೇಷಾಂ ವಾತರೋಗಂನ ಹೇತುತಾಂ ಚ ಪ್ರಪದ್ಯತೆ. ಇದರ ಅರ್ಥ ಏನು ಅಂದರೆ, ಕಡಿಮೆ ಆ ಪ್ರಮಾಣದ ಆಹಾರ ಸೇವನೆಯಿಂದ ಬಲ, ಉಪಚಯ, ಪೋಷಣೆ, ಓಜಸ್ ಹೆಚ್ಚುವುದಿಲ್ಲ. ಕ್ರಮೇಣ ಇದು ವಾತಮೂಲದ ಎಲ್ಲ ರೋಗಗಳಿಗೂ ಹೇತು, ಹೇತು ಅಂದರೆ ಕಾರಣವಾಗುತ್ತದೆ. ಬಸಳೆ ಸೊಪ್ಪು ಆರ್ ಮಲಬಾರ್ ಸ್ಪಿನಾಚ್, ಕಣಿಕೆ ಸೊಪ್ಪು, ಕಾಶಿ ಸೊಪ್ಪು, ಕಾಗೆ ಹಣ್ಣಿನ ಗಿಡ ಇವು ಅದ್ಭುತ ಅಲ್ಸರ್ ನಿವಾರಕಗಳು.
ಕಾಡು ಬದನೆ ಅಥವಾ ಅಶ್ವಗಂಧ ಅಥವಾ ಕೋತಿ ಹಣ್ಣಿನ ಗಿಡದ ಬೀಜಗಳು.
ಆಹಾರವೇ ಔಷಧ, ಉಣವೇ ವರಂತು.
ಬನ್ನಿ, ಆಹಾರದಿಂದ ಆರೋಗ್ಯವನ್ನು ಸುಧಾರಿಸಿಕೊಳ್ಳೋಣ. ದಿ ಸಿದ್ದೂಸ್ ಕಿಚನ್ನಲ್ಲಿ ಸ್ಪೆಷಲ್ ಆದ ವಿಧ ವಿಧವಾದ ಆರೋಗ್ಯಪೂರ್ಣ ಅಡುಗೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಗೋಣಿ ಸೊಪ್ಪು, ಕೋಲಾಣಿ ಸೊಪ್ಪು, ಗೊರ್ಜೆ ಸೊಪ್ಪು, ಬಂಡೆ ಸೊಪ್ಪು, ಒಂದೆಲಗ ಎಲ್ಲವನ್ನೂ ರುಚಿ ನೋಡೋಣ.